ಸ್ನೇಹಿತರೆ ನಮಸ್ಕಾರ. ಇವತ್ತು ಚಿತ್ರದುರ್ಗದ ಸೊಪ್ಪಿನ ಮಾರುಕಟ್ಟೆಯಲ್ಲಿ ಬೆಲೆ ನೋಡೋದಾದರೆ ಸ್ನೇಹಿತರೆ, ಕೊತ್ತಂಬರಿ ಸೊಪ್ಪು 10 ರೂಪಾಯಿಗೆ 3 ಮಾರ್ತಿದ್ದಾರೆ. ನಾಟಿ ಸೊಪ್ಪು ಕ್ವಾಲಿಟಿ ಇರೋದು. ಸ್ವಲ್ಪ ಗುಣಮಟ್ಟ ಕಮ್ಮಿ ಇತ್ತಂದರೆ 10 ರೂಪಾಯಿಗೆ 4 ಕೊಡ್ತಿದ್ದಾರೆ. ಅದು ಸಮಯ ಮತ್ತು ಕೆಲವರು 20-30 ರೂಪಾಯಿ 50 ರೂಪಾಯಿ ಸೊಪ್ಪು ತಗೊಂತಾರಲ್ಲ, ಅದನ್ನು ನೋಡಿ ಅನುಸರಣೆ ಮಾಡಿಕೊಡ್ತಾರೆ. ಎಲ್ಲ ಸೊಪ್ಪಲ್ಲೂ ಇದೇ ರೀತಿ ಇರುತ್ತೆ ಸ್ನೇಹಿತರೆ. ಹಾಗೆ ಮೆಂತ್ಯ ಸೊಪ್ಪು ನೋಡೋದಾದರೆ ಸ್ನೇಹಿತರೆ, ಮೆಂತ್ಯ ಸೊಪ್ಪು ಸಮೇತ 10 ರೂಪಾಯಿಗೆ 2 ಮಾರ್ತಾಯಿದ್ದಾರೆ. ಕೆಲವೊಂದು ಟೈಮು 20 ರೂಪಾಯಿಗೆ 5 ಈ ಥರ ಕೊಡ್ತಾರೆ ಜಾಸ್ತಿ ತೊಗೊಂಡ್ರೆ ಸ್ನೇಹಿತರೆ. ಹಾಗೆ ಪಾಲಕ್ ಸೊಪ್ಪಿನ ಬೆಲೆ ನೋಡೋದಾದರೆ palak soppu 5 ರೂಪಾಯಿಗೆ 1 ಕಟ್ಟು ಮಾರ್ತಾಯಿದ್ದಾರೆ, 20 ರೂಪಾಯಿಗೆ 5 ಮಾರ್ತಾಯಿದ್ದಾರೆ. ಸ್ನೇಹಿತರೆ, ಕರಿಬೇವು ಸೊಪ್ಪು 5 ರೂಪಾಯಿಂದ 7 ರೂಪಾಯಿ 8 ರೂಪಾಯಿ ಕಟ್ಟು ಮಾರ್ತಾಯಿದ್ದಾರೆ. ಕಟ್ಟು ಗುಣಮಟ್ಟ ಆಧಾರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವರು ಹಾಗೆ ದಂಟೆ ದಂಟೆ ಮುರ್ಕೊಂಬಂದಿರ್ತಾರೆ, ಅವರು ಸ್ವಲ್ಪ ಹೆಚ್ಚು ಕಮ್ಮಿ ಅನುಸರಣೆ ಮಾಡಿ ಕೊಡ್ತಾಯಿದ್ದಾರೆ. 5ರಿಂದ 8 ರೂಪಾಯಿ ಕರಿಬೇವು ಸೊಪ್ಪು ಸ್ನೇಹಿತರೆ. ಸ್ನೇಹಿತರೆ, ಮೆಂತ್ಯ ಸೊಪ್ಪು ನೋಡಿದ್ರೆ ಮೆಂತ್ಯ ಸೊಪ್ಪು 5 ರೂಪಾಯಿಗೆ 1 ಮಾರ್ತಾಯಿದ್ದಾರೆ, ಉತ್ತಮ ಗುಣಮಟ್ಟದ್ದು. 20 ರೂಪಾಯಿಗೆ 5 ಮಾರ್ತಾಯಿದ್ದಾರೆ. ಪುದೀನ ಸೊಪ್ಪು 5 ರೂಪಾಯಿಯಿಂದ 8 ರೂಪಾಯಿವರೆಗೂ ಮಾರ್ತಾಯಿದ್ದಾರೆ. ಜಾಸ್ತಿ ತಗೊಂಡಾಗ ಅನುಸರಣೆ ಮಾಡಿ ಕೊಡ್ತಾಯಿದ್ದಾರೆ. ಗುಣಮಟ್ಟ ಆಧಾರದ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಹಾಗೆ ಎಳೆ ದಂಟಿನ ಸೊಪ್ಪಿನ ಬೆಲೆ ನೋಡೋದಾದರೆ 5 ರೂಪಾಯಿ 1 ಮಾರ್ತಾಯಿದ್ದಾರೆ, 10 ರೂಪಾಯಿಗೆ 2, 20 ರೂಪಾಯಿ ತೊಗೊಂಡ್ರೆ 5 ಕೊಡ್ತಾರೆ ಸ್ನೇಹಿತರೆ. ಉತ್ತಮ ಗುಣಮಟ್ಟದ್ದು ಈ ಬೆಲೆ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಕಿರಿಸಾಲೆ ಸೊಪ್ಪು 5 ರೂಪಾಯಿಗೆ ಮಾರ್ತಾಯಿದ್ದಾರೆ, ಒಳ್ಳೆ ಗುಣಮಟ್ಟದ್ದು. 20 ರೂಪಾಯಿಗೆ 5 ಕೊಡ್ತಾರೆ ಸ್ನೇಹಿತರೆ. ತುಂಬ ಬಂಡ್ಲುಗಟ್ಟಲೆ ತಗೊಂಡ್ರೆ 1 ರೂಪಾಯಿ 2 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾರೆ. ಹಾಗೆ ಮುಂದೆ ಚಕ್ಕತ್ತ ಸೊಪ್ಪು ನೋಡೋದಾದರೆ ಚಕ್ಕತ್ತ ಸೊಪ್ಪು ಉತ್ತಮ ಗುಣಮಟ್ಟದ್ದು ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಇದೆ. 5 ರೂಪಾಯಿಗೆ ಒಂದು ಕೊಡ್ತಾ ಇದ್ದಾರೆ, 20 ರೂಪಾಯಿಗೆ 5 ಮಾರ್ತಾ ಇದ್ದಾರೆ. ಸ್ನೇಹಿತರೆ, ಹಾಗೆ ಸಬ್ಸಿಗೆ ಸೊಪ್ಪು ನೋಡೋದಾದರೆ ಸಬ್ಸಿಗೆ ಸೊಪ್ಪು 8 ರೂಪಾಯಿಯನ್ನು ಮಾರ್ತಾಯಿದ್ದಾರೆ ಸ್ನೇಹಿತರೆ. ಸೊಪ್ಪುಗಳಲ್ಲೇ ಸ್ವಲ್ಪ ಸಬ್ಸಿಗೆ ಸೊಪ್ಪು ರೇಟ್ ಇದೆ ಸ್ನೇಹಿತರೆ. ಇದು 8 ರೂಪಾಯಿ ಕಮ್ಮಿ ಕೊಡ್ತಾ ಇಲ್ಲ, 8 ರೂಪಾಯಿ ಒಂದು ಕಟ್ಟು ನಾಟಿ. ಸ್ನೇಹಿತರೆ, ಎಳೆ ಈರುಳ್ಳಿದು ಸೊಪ್ಪು ನಮ್ಮ ಕಡೆ ಕಾವು ಅಂತಾರೆ, ಆ ಎಳೆ ಈರುಳ್ಳಿದು ಸೊಪ್ಪು ಮಾರ್ತಾಯಿದ್ದಾರೆ ಸ್ನೇಹಿತರೆ. ಅದು 5 ರೂಪಾಯಿಗೆ ಒಂದು ಮಾರ್ತಾಯಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಎಳೆ ಈರುಳ್ಳಿದು ಕಾವು ಅಥವಾ ಸೊಪ್ಪು ಅಂತ ಏನು ಹೇಳಿದ್ದೀನಿ ಸ್ನೇಹಿತರೆ, ಇದನ್ನು ಬೀನ್ಸ್ ಥರ ಸಣ್ಣ ಕಚ್ಚಿಬಿಟ್ಟು ಪಲ್ಯ ಮಾಡ್ತಾರೆ ಸ್ನೇಹಿತರೆ. ಈ ಪಲ್ಯನೂ ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟಾಗಿ ಚೆನ್ನಾಗಿರುತ್ತೆ ಈರುಳ್ಳಿ ಕಾವಿನ ಪಲ್ಯ. ಸ್ನೇಹಿತರೆ, ಇಷ್ಟೊತ್ತು ಏನು ನಮ್ಮ ಚಿತ್ರದುರ್ಗ ನಗರದಲ್ಲಿ ಏನು ಪ್ರಮುಖ ಸೊಪ್ಪುಗಳು ಸಿಗ್ತವೆ ಇವುಗಳ ಬಗ್ಗೆ ಧಾರಣೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.